ಕುಡಿತಾನಂದ್ರೆ ಕುಡ್ಕ ಅನ್ಕೋಬೇಡಿ, ನಾನು ಕುಡಿಯೋದೇ ಇಲ್ಲ, ಈ ಥರದ್ದೆಲ್ಲ ಸೆಟ್ಟೇ ಆಗಲ್ಲ. ಒಂದು ಗ್ಲಾಸ್ ವೈಟ್ ಒಳ್ಳೆ ಮಜ್ಜಿಗೆ ಕಂಡ ಕಾಣಿಸ್ತಾ ಇದೆ. ಅವರೇ ಹೇಳ್ತಾರೆ ಲೈಟಾಗಿ ಆಲ್ಕೋಹಾಲಿಕ್ ಫ್ಲೇವರ್ ಇರುತ್ತೆ ಸರ್, ಒಂದು 5 to 6% ಇರ್ಬೋದು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರುವಂಥ ಒಂದು ಮೀನು. ಟಾಡಿ ನಾರ್ಮಲ್ ಆಗಿ ಸ್ಮೆಲ್ ಇದ್ದೇ ಇರುತ್ತೆ. ಫ್ರೆಶ್ ಪ್ರಾನು, ಪಕ್ಕದಲ್ಲೇ ಸಮುದ್ರ, ಜಸ್ಟ್ ಒಂದು 10-20 ಮೀಟರ್ ದೂರದಲ್ಲಿದೆ. ಈ ಥರ ಕೆಂಪು ಮಸಾಲೆ ತಿನ್ನೋಕೆ ಒಂಥರ ಮಜಾ. ನಾನಂತೂ ಕುಡ್ಕ ಅಲ್ಲ, ಕುಡ್ಕ ಅಂದ್ರೆ ಇದು ಎಣ್ಣೆನೂ ಅಲ್ಲ, ನಾರ್ಮಲ್ ಆಗಿ ಮರದಿಂದ ಇಳಿಸುವಂಥ ಒಂದು ಸೇಂದಿ. ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನೆಲ್ಲಿದ್ದೀನಪ್ಪ ಅಂದ್ರೆ ಮಲ್ಪೆ ಹತ್ರ ಒಂದು ಜಾಗದಲ್ಲಿ ಟಾಡಿ ಸಿಗುತ್ತೆ ಅಂತ ಗೊತ್ತಿತ್ತು. ಲಾಸ್ಟ್ ಟೈಮ್ ನಾನು ಪಾಲಕಡ ಟ್ರೈ ಮಾಡಿದ್ದೆ, ಅಲ್ಲಿ ಆ ಲೆವೆಲ್ಗೆ ಟೇಸ್ಟ್ ಇರಲಿಲ್ಲ. ಬಟ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಫುಡ್ಸು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳಿದ್ರು. ಆಲ್ರೆಡಿ ಮಂಗಳೂರು ಕೋಸ್ಟಲ್ ಏರಿಯಾದಿಂದ ಸೀ ಫುಡ್ ಕೂಡ ಮಜಾ ಇರುತ್ತೆ. ಸೀ ಫುಡ್ನು ಟ್ರೈ ಮಾಡೋಣ, ಜೊತೆಗೆ ಲೈಟಾಗಿ ಟಾಡಿ ಟ್ರೈ ಮಾಡೋಣ ಅಂತ ಬಂದಿರೋ ಜಾಗ ಯಾವುದಪ್ಪ ಅಂತಂದರೆ ಕಲಿಯುಗ ಟಾಡಿ ಶಾಪ್ ಅಂತ. ಮಲ್ಪೆ ಬೀಚ್ ಪಕ್ಕದಲ್ಲೇ ಬರುವಂಥ ಒಂದು ಜಾಗ. ಬೆಳಗ್ಗೆ ಟೈಮಲ್ಲಿ ಬಂದ್ರಂತೂ ನಿಮಗೆ ಬೀಚ್ ವ್ಯೂ ಜೊತೆಗೆ ಒಳ್ಳೆ ಫುಡ್ಸ್ನು ಕೂಡ ಟ್ರೈ ಮಾಡ್ಬೋದು. ಇವರ Timings ಬಂದು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ರನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ತೆಂಗಿನ ಮರದ ಮಧ್ಯೆ ಇರುವಂಥ ಒಂದು ಜಾಗದಲ್ಲಿ ಒಂದೊಳ್ಳೆ ಫುಡ್ ತಿನ್ನೋಕ್ಕೆ ಮತ್ತು ಟಾಡಿ ಕುಡಿಯೋಕ್ಕೆ ಬೆಸ್ಟ್ ಸ್ಪಾಟ್ ಅಂತಲೇ ಹೇಳ್ತೀನಿ. ಹೋಗೋಣ, ಇವರ ಫುಡ್ಸು ಮತ್ತು ಟಾಡಿನ ತೊಗೊಂಡು ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಈ ಒಂದು ಮಳೆ ವೆದರಲ್ಲಿ ಒಳ್ಳೆ ಟಾಡಿ ಕುಡಿತಾ ಫುಡ್ ಟ್ರೈ ಮಾಡೋಣ. ಎಸ್, ನಾವು ಆಲ್ರೆಡಿ ಲೊಕೇಶನ್ಗೆ ಬಂದು ಸೆಟ್ಲ್ ಆಗೋಯ್ತು. ಫುಡ್ಸು ಕೂಡ ಬಂದ್ಬಿಡ್ತು. ಬಿಸಿ ಬಿಸಿಯಾಗಿ ಮೀನೆಲ್ಲ ತವಾ ಫ್ರೈ ಮಾಡಿಕೊಟ್ಟಿದ್ದಾರೆ. ಏನಂತ ತೊಗೊಂಡಿದ್ದೀವಿ ಅಂತಂದರೆ ಫಸ್ಟ್ ಐಟಮು ಬಟರ್ ಗಾರ್ಲಿಕ್ ಪ್ರಾನ್ನ ತೊಗೊಂಡಿದ್ದೀವಿ. ಇದು ಒಂದು ಮಿಲ್ಕ್ ಹಾಕಿ ಮಾಡುವಂಥ ಒಂದು ಐಟಮು. ಅದಾದಮೇಲೆ ಸಿಂಗಲ್ ಪರೋಟ ತೊಗೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆ ಬಂದರೆ ವೈಟ್ ಪಾಂಪ್ರೇಟು ತವಾ ಫ್ರೈ ಮಾಡೋ, ಸಿಕ್ಕಾಪಟ್ಟೆ ಮಸಾಲೆ ಹಾಕ್ಬಿಟ್ಟು ತವಾ ಫ್ರೈ ಮಾಡಿರೋಂಥ ಒಂದು ಫಿಶ್ಶು. ಈ ಕಡೆ ಬಂದರೆ ಚಿಕನ್ ಪುಲಿ ಮುಂಜಿ. ಅದಾದಮೇಲೆ ಈ ಕಡೆ ಬಂದು ರವಾ ಫ್ರೈ, ಅಂಜಲ್ ರವಾ ಫ್ರೈ. ಫೈನಲಾಗಿ ಟಾಡಿ. ಲಾಸ್ಟ್ ಟೈಮು ನಾನು ಇದನ್ನು ಟ್ರೈ ಮಾಡಿದ್ದೆ, ಯಾವುದು ಪಾಮ್ ಟಾಡಿನ ಟ್ರೈ ಮಾಡಿದ್ದೆ. ಇದು ತೆಂಗಿನ ಮರದ ಟಾಡಿ. ಫಸ್ಟ್ ಇದರಿಂದನೇ ಹೋಗ್ಬಿಡೋಣ. ಕುಡಿತಾನಂದ್ರೆ ಕುಡ್ಕ ಅನ್ಕೋಬೇಡಿ, ನಾನು ಕುಡಿಯೋದೇ ಇಲ್ಲ, ಈ ಥರದ್ದೆಲ್ಲ ಸೆಟ್ಟೇ ಆಗಲ್ಲ. ಬಟ್ ಜಾಗ ಬಂದಿದ್ದೀವಲ್ಲ, ಹೆಲ್ತ್ ಬೆನಿಫಿಟ್ ಇದೆ ಅನ್ನೋ ಕಾರಣಕ್ಕೆ ತೊಗೊಂಡಿದ್ದೀನಿ. ಹೆಲ್ತು ತುಂಬ ಒಳ್ಳೇದಂತೆ. ಈ ಹಾರ್ಟ್ ಡಿಸೀಸು, ಆಮೇಲೆ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಾನು ಕೂಡ ಓದಿದ್ದೆ, ಅದಕ್ಕೆ ತೊಗೊಂಡಿದ್ದೀನಿ. ನೋಡಿ, ಒಂದು ಗ್ಲಾಸ್ ವೈಟ್ ಒಳ್ಳೆ ಮಜ್ಜಿಗೆ ಕಂಡ ಕಾಣಿಸ್ತಾ ಇದೆ. ಸ್ವಲ್ಪ ಸ್ಮೆಲ್ಲು, ಟಾಡಿ ನಾರ್ಮಲಾಗಿ ಸ್ಮೆಲ್ ಇದ್ದೇ ಇರುತ್ತೆ. ಒಂದು ಸಿಪ್ಪು.
ಚೆನ್ನಾಗಿದೆ, ಹುಳಿ ಬಂದಿಲ್ಲ, ಲೈಟಾಗಿ ಸ್ವೀಟಿಶ್ನೆಸ್ಸು ಗೊತ್ತಾಗುತ್ತೆ. ನಾರ್ಮಲ್ ಮಜ್ಜಿಗೆ ಕುಡ್ದಂಗಿದೆ, ಬಟ್ ಲೈಟಾಗಿ ಅದರದ್ದು ಕಸರೆ ಹೊಡೆಯುತ್ತಂತಾರೆ ಗೊತ್ತಾ, ಅಂದರೆ ಅದು ಸ್ವಲ್ಪ ಫರ್ಮೆಂಟ್ ಆದಾಗ ಅದೊಂದು ಫ್ಲೇವರ್ ಬರುತ್ತಲ್ಲ, ಆ ಥರ ಲೈಟ್ ವಾಸನೆ ಇದೆ. ಬಟ್ ಕುಡಿಬೇಕಾದ್ರೆ ನಿಜ ಮಜಾ ಇದೆ. ಅವರೇ ಹೇಳ್ತಾರೆ ಲೈಟಾಗಿ ಆಲ್ಕೋಹಾಲಿಕ್ ಫ್ಲೇವರ್ ಇರುತ್ತೆ ಸರ್, ಒಂದು 5 to 6% ಇರ್ಬೋದು, ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸೊ ಇದನ್ನ ನಾನು ಲಾಸ್ಟಲ್ಲಿ ಸ್ವಲ್ಪ ಟ್ರೈ ಮಾಡ್ತೀನಿ. ಫಸ್ಟ್ ಬಂದು butter garlic prawn, different item, first time try ಮಾಡ್ತಾ ಇರೋದು. ಫ್ರೆಶ್ ಪ್ರಾನು, ಪಕ್ಕದಲ್ಲೇ ಸಮುದ್ರ, ಜಸ್ಟ್ ಒಂದು 10-20 ಮೀಟ್ರ್ ದೂರದಲ್ಲಿದೆ. ಫ್ರೆಶ್ ಆಗಿರೋಂಥ ಪ್ರಾನ್ನ ಸಿಕ್ಕಾಬಟ್ಟೆ ಹಾಲು ಗೀಲೆಲ್ಲ ಹಾಕ್ಬಿಟ್ಟು ನೀಟಾಗಿ ಇದು ಮಾಡಿಕೊಟ್ಟಿದ್ದಾರೆ. ತಿನ್ನೋಣ. ನೋಡ್ಬೇಕಾ ಲೈಟಾಗಿ ಖಾರ ಇರುತ್ತೆ ಅಂದ್ಕೊಂಡೆ, because ಅಲ್ಲೆಲ್ಲ ಲೈಟಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾರೆ. ಸ್ಪೈಸಿನೆಸ್ ಇಲ್ಲ, ನಿಲ್ಲ ಅಂತಲೇ ಹೇಳ್ತೀನಿ. ಲೈಟಾಗಿ ಕೂಡ ಗೊತ್ತಾಗಲ್ಲ, ಲೈಟಾಗಿ ಸ್ವೀಟ್ ಫ್ಲೇವರ್ ಗೊತ್ತಾಗುತ್ತೆ. Because ಯಾಕಂದರೆ ಮಿಲ್ಕ್ ಹಾಕ್ಬಿಟ್ಟು ನೀಟಾಗಿ ಅದನ್ನ ಬೇಯಿಸಿರ್ತಾರೆ, ಆ ಮಿಲ್ಕ್ ಫ್ಲೇವರ್ ಒಳಗಡೆ ಇನ್ಫ್ಯೂಸ್ ಆಗಿರುತ್ತೆ, ಮತ್ತು ಆ ಗಾರ್ಲಿಕ್ ಫ್ಲೇವರ್ ಯಥೇಚ್ಛವಾಗಿದೆ. ಮಜಾ ಇದೆ. ಈ ಜಪಾನ್ ಚಿಕನ್ ಅಂತಾರಲ್ಲ, ಅದೇ ಥರನೇ ಟೇಸ್ಟ್ ಇದೆ ಅಂತ ಹೇಳ್ಬೋದು, ಮಜಾ ಇದೆ. ನೆಕ್ಸ್ಟು ವೈಟ್ ಪಾಂಪ್ರೆಟು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರುವಂಥ ಒಂದು ಮೀನು. ಕೆ ಜಿನೇ ಹತ್ರ 1200, 1000, 1200 ರೂಪಾಯಿ ಬರುತ್ತೆ. ಪೀಸ್ ಒಂದು 500-600 ರೂಪಾಯಿ ಬರ್ಬೋದು. ಇಲ್ಲಿ ಕೇಳಿ ವಿಚಾರಿಸ್ಬೇಕು. ಮಸಾಲ ಕೋಟಿಂಗ್ ನೋಡಿ, ಹೆವಿ ಮಸಾಲ ಹಾಕ್ಬಿಟ್ಟು ನೀಟಾಗಿ ತವಾದಲ್ಲಿ ಫ್ರೈ ಮಾಡಿಕೊಟ್ಟಿರ್ತಾರೆ. ನೋಡ್ಬೇಕಾದ್ರೆ ಸಖತ್ತಾಗಿದೆ. ಫ್ರೆಶ್ ಮೀಟು, ಪಕ್ಕದಲ್ಲೇ ಸಮುದ್ರ, ಫ್ರೆಶ್ ಮೀನು ತಿನ್ನೋಕ್ಕೆ ಮಜವಾಗಿರುತ್ತೆ. ಫ್ರೆಶ್ಶು ತಿಂದಿದ್ದೆ ತುಂಬ ಕಮ್ಮಿ, ಬಟ್ ಸಮುದ್ರ ಪಕ್ಕದಲ್ಲಿ ಫ್ರೆಶ್ ತಿಂದಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ. ತಿನ್ನೋಣ. ಆಹಾ, ಮಜಾ ಇದೆ. ಆ ಮಸಾಲ ಲೈಟಾಗಿ ಕಹಿ ಹೊಡೆಯುತ್ತೆ, ಸಿಕ್ಕಾಪಟ್ಟೆ ಮಸಾಲ ಅದನ್ನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಕೊಟ್ಟಿದ್ದಾರೆ. ಸ್ವಲ್ಪ ಬಿಟ್ಟರ್ ಟೇಸ್ಟ್, ಲೈಟ್ ಬಿಟ್ಟರ್ ಇದೆ. ಮಸಾಲ ಸ್ವಲ್ಪ ಕಮ್ಮಿ ಮಾಡಿದರೆ ಇನ್ನೂ ಮಜಾ ಇರುತ್ತೆ. ಫಿಶ್ ಚೆನ್ನಾಗಿ ಬೇಯಿಸಿದ್ದಾರೆ, ಫ್ರೆಶ್ ಮೀಟು, ಈ ಟೇಸ್ಟ್ ಅನ್ಸಲ್ಲ, ಒಂದು ಮೈಲ್ಡು. ಆ ಕಹಿನೆಸ್ಸು ಮೊಕ್ಕಡ್ದು ಬಿಡುತ್ತೆ. ಫಸ್ಟೇ ತಿನ್ಬೇಕಾದ್ರೆ ಆ ಕಹಿನೆಸ್ ಹೊಡೆದ್ರೆ ನಿಜ ಫಿಶ್ ಮೇಲಿರುವಂಥ ಆಸೆ ಹೋಗ್ಬಿಡುತ್ತೆ. ನೆಕ್ಸ್ಟು ಬೇಬಿ ಅಂಜಲ್ ರವಾ ಫ್ರೈ. ನೀಟಾಗಿ ಮೀನನ್ನ ಸ್ಲೈಸ್ ಮಾಡಿಬಿಟ್ಟು ಅದನ್ನ ಒಂದು ಮಸಾಲೆ ಮೇಲೆ ಹಚ್ಬಿಟ್ಟು ಅದಾದಮೇಲೆ ರವಾ ಹಾಕ್ಬಿಟ್ಟು ಆಯಿಲಲ್ಲಿ ಫ್ರೈ ಮಾಡಿಕೊಡ್ತಾರೆ. ಓ ಆರೋಗಿದೆ, ಯಾಕಂದರೆ because ಪಕ್ಕದಲ್ಲಿ ಬೀಚ್ ಇರೋದ್ರಿಂದ ಗಾಳಿಗೆ ಆರೋಗಿದೆ. ಮೀಟ್ ಕ್ವಾಲಿಟಿ ನೋಡಿ, ಫ್ರೆಶ್ ಮೀಟು. ಈ ಒಂದು ಮೀನಲ್ಲಿ ಮುಳ್ಳೇ ಇರಲ್ಲ, ಅದೊಂದು ಖುಷಿ. ತಿನ್ನೋಣ.
ಮಜಾ ಅವರು ಒಳಗಡೆ ಹಾಕಿರುವಂಥ ಮಸಾಲ, ಮಿಡ್ ರೇಂಜಲ್ಲಿ ಸಾಲ್ಟು, ಮಿಡ್ ರೇಂಜಲ್ಲಿ ಸ್ಪೈಸಿ ಎಲ್ಲನೂ ಮರ್ಜ್ ಮಾಡಿ ಈ ರವಾ ಒಂದೊಳ್ಳೆ ಗರಿ ಗರಿ ಟೆಕ್ಸ್ಚರ್ ಕೊಡುತ್ತೆ. ತಿನ್ಬೇಕಾದ್ರೆ ಕರುಮ್ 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 ಅಂತ ಸಿಗ್ತಾ ಇರುತ್ತೆ. Because ಯಾಕಂದರೆ ಆಯಿಲಲ್ಲಿ ಫ್ರೈ ಆಗಿರುತ್ತಲ್ಲ, ಕರುಮ್ ಕರುಮ್ ಅಂತ ಸಿಗುತ್ತೆ. ಫ್ರೆಶ್ ಮೀಟ್ ಆಗಿರೋದ್ರಿಂದ ಬೆಸ್ಟ್ ಬೈಟ್ ಆಗಿದೆ. ಬೆಸ್ಟು, ಸಖತ್ತಾಗಿದೆ, ಮಸ್ಟ್ ಟ್ರೈ. ಫೈನಲ್ ಆಗಿ ನಮ್ಮ ಪರೋಟಾಗೆ ಚಿಕನ್ ಪುಳಿ ಮುಂಜಿ, ಕೆಂಪು ಮಸಾಲ, ತಿಕ್ ಗ್ರೇವಿ, ಹಂಗೇ ಲೈಟಾಗಿ ಸರ್ವ್ ಮಾಡಿಕೊಂಡು ಚಿಕನ್ನು. ಏನು ಗುರು, ಸೀ ಹತ್ರ ಸಮುದ್ರದ ಹತ್ರ ಬಂದ್ಬಿಟ್ಟು ಚಿಕನ್ ಟ್ರೈ ಮಾಡ್ತೀಯ ಅಂತ ಕೇಳ್ಬೋದು. ಚಿಕನು ತುಂಬ ಚೆನ್ನಾಗಿರುತ್ತೆ ಅಂತ ಅವರೇ ರೆಕಮೆಂಡ್ ಮಾಡಿದ್ರಿಂದ ಚಿಕನ್ ತೊಗೊಂಡಿದ್ದೀನಿ. ಇದು ಮೋಸ್ಟ್ಲಿ ನನ್ನ ಅನ್ಸೋ ಪ್ರಕಾರ ಇದ್ರದ್ದಲ್ಲ, ಪ್ಯಾಕೆಟ್ ಪರೋಟ ಅನ್ನಿಸ್ತಾ ಇದೆ. ಫ್ರೆಶ್ ಆಗಿ ಪ್ರಿಪೇರ್ ಮಾಡೋ ಥರ ಕಾಣಿಸ್ತಾ ಇಲ್ಲ. ಆ ಸ್ಮೆಲ್ಲು ಕೂಡ ಲೈಟಾಗಿ ಪ್ಯಾಕೆಟ್ ಆಗಿರುವಂಥ ಪರೋಟ ಥರನೇ ಕಾಣಿಸುತ್ತೆ. ಫ್ರೆಶ್ ಪರೋಟ ಸಿಗೋ ಡೌಟು, because ಜಾಗ ಚಿಕ್ಕದು, ಪರೋಟ ಮಾಡೋ ಲೆವೆಲ್ಗೆ ಆ ಲೆವೆಲ್ಗಲ್ಲಿ ಅಲ್ಲಿ ಇಲ್ಲ ಅನಿಸುತ್ತೆ. ನೋಡೋಣ, ಹಿಂಗೆ ತಗೊಂಡು ಈ ಥರ ಕೆಂಪು ಮಸಾಲೆ ತಿನ್ನೋಕ್ಕೆ ಒಂಥರ ಮಜಾ. ಮಜಾ ಇದೆ. ಲೈಟಾಗಿ ಟ್ಯಾಂಗಿನೆಸ್ಸು ಲೈಟಾಗಿ ಗೊತ್ತಾಗುತ್ತೆ. ಇದೇನಾದರೂ ಪ್ರಾನಲ್ಲಿ ಇಲ್ಲ ಫಿಶಲ್ಲಿ ಇದ್ಬಿಟ್ಟಿದ್ರೆ ಇನ್ನೂ ಸಖತ್ತಾಗಿದ್ದಿರೋದು. ಇದು ಚೆನ್ನಾಗಿದೆ. ಪರೋಟ ಆರ ಹೋಗಿದೆ, ಕೀಳೋದೇ ಕಷ್ಟ. ಸ್ವಲ್ಪ ಹಂಗೆ ಬೆಳ್ಳುಳ್ಳಿ ಈರುಳ್ಳಿ ಜೊತೆಗೆ ಚಿಕನ್ನ ತಗೊಂಡು ಇನ್ನೊಂದು ಬೈಟು. ಟೊಮೊಟೊ ಬೇಸು ಜಾಸ್ತಿ ಸ್ಪೈಸಿ ಇಲ್ಲ, ಮಿಡ್ ರೇಂಜಲ್ಲಿ ಸ್ಪೈಸ್ ಇರುತ್ತೆ. ಅಲ್ಲಲ್ಲಿ ಮಧ್ಯ ಮಧ್ಯೆ ಹಾಕಿರೋಂಥ ಬೆಳ್ಳುಳ್ಳಿ, ಆ ಈರುಳ್ಳಿ, ಆ ಮೆಣಸಿನ್ಕಾಯಿ ಲೈಟ್ ಸ್ಪೈಸಿನೆಸ್ಸು ಪಕ್ಕ ಇದೆ. ಒಂದೊಳ್ಳೆ ಬ್ಲೆಂಡು, ಚಪಾತಿ ಚೆನ್ನಾಗಿರುತ್ತೆ, ಪರೋಟಾಗಂತೂ ಇನ್ನೂ ಸಖತ್ತಾಗಿರುತ್ತೆ, ಬೆಸ್ಟಾಗಿದೆ. ಸೊ ನಾನು ಟ್ರೈ ಮಾಡೋದ್ರಲ್ಲಿ ಆ ಒಂದು ಬಟರ್ ಗಾರ್ಲಿಕ್ ಪ್ರಾನ್ ನಿಜ ಅಲ್ಟಿಮೇಟು. ಸ್ವೀಟಿಶ್ ಆಗಿ ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಕೂಡ ತಿನ್ಬೋದು, ಆ ರೇಂಜ್ಗೆ ಟೇಸ್ಟ್ ಆಗಿದೆ. ಬಿಟ್ಟರೆ ವೈಟ್ ಪಾಂಪ್ರೇಟು ಸ್ವಲ್ಪ ಕಹಿ, ಅದು ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ, ಯಾಕಂದರೆ ಆ ರೇಂಜ್ಗೆ ಕಹಿ ಇದೆ. ಅಂಜಲ್ ರವಾ ಫ್ರೈ ಅಂತೂ ಅಲ್ಟಿಮೇಟ್ ಆಗಿದೆ. ಪುಳಿ ಮುಂಜಿ ಕೂಡ ಟ್ರೈ ಮಾಡ್ಬೋದು. ಟಾಡಿ, ನೀವೇನಾದ್ರು ಟಾಡಿ ಕುಡಿತೀರಾ ಅಂದರೆ ಟ್ರೈ ಮಾಡ್ಬೋದು, ನಿಜ ಚೆನ್ನಾಗಿದೆ. ಲೈಟಾಗಿ ಸ್ಮೆಲ್ ಬಿಟ್ಟರೆ ಆ ಫ್ಲೇವರ್ ಮಜಾ ಇದೆ, ಮತ್ತೆ ಮತ್ತೆ ಕುಡಿತಾನೆ ಇರ್ಬೋದು. ನಾನಂತೂ ಕುಡ್ಕ ಅಲ್ಲ, ಕುಡ್ಕ ಅಂದರೆ ಇದು ಎಣ್ಣೆನೂ ಅಲ್ಲ, ನಾರ್ಮಲಾಗಿ ಮರದಿಂದ ಇಳಿಸುವಂಥ ಒಂದು ಸೇಂದಿ.
ಚೆನ್ನಾಗಿದೆ. ಸೊ ಈ ಒಂದು ಜಾಗ ಎಲ್ಲಿ ಬರುತ್ತಪ್ಪ ಅಂದರೆ ಮಲ್ಪೆ ಬೀಚು, ಮಲ್ಪೆ ಬೀಚ್ ಪಕ್ಕದಲ್ಲೇ ಬರುವಂಥ ಒಂದು ಜಾಗ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುವಂಥ ಜಾಗ. ಕಲಿಯುಗದ ಟಾಡಿ ಶಾಪ್. ಗೂಗಲಲ್ಲಿ ಕೂಡ ಇದ್ರ ಲೊಕೇಶನ್ ಸಿಗುತ್ತೆ. ಇವರ Timings ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9, 9:30ವರೆಗೂ ರನ್ ಮಾಡ್ಕೊಂಬರ್ತಾರೆ. ಬೀಚಿಂದ ಜಸ್ಟ್ ಒಂದು 20-30 ಮೀಟ್ರು. ಸೌಂಡ್ ಕೇಳಿಸ್ತಾ ಇರ್ಬೋದು ಬ್ಯಾಕ್ಗ್ರೌಂಡಲ್ಲಿ, ಪಕ್ಕದಲ್ಲೇ ಬೀಚ್ ಇದೆ. ಕತ್ಲೆ ಟೈಮ್ ಆಗಿರೋದ್ರಿಂದ ಬೀಚು ನಿಮಗೆ ಕಾಣಿಸಲ್ಲ. ಸೊ ಬಂದರೆ ಈ ಕಡೆ ಬಂದರೆ ಇಲ್ಲೊಂದು ವಿಸಿಟ್ ಕೊಡಿ, ಫುಡ್ಸು ಚೆನ್ನಾಗಿರುತ್ತೆ. ಟಾಡಿ ಕೂಡ ಟ್ರೈ ಮಾಡ್ತೀನಿ, ಟ್ರೈ ಮಾಡ್ಬೋದು. ಸೊ ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ಕೊತೀನಿ. ಫುಡ್ನೆಲ್ಲ ಖಾಲಿ ಮಾಡಿ ನಾನು ಹೊರಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗ್ತೀನಿ. Take care, bye.